ಫ್ರೆಂಡ್ಸ್, ಇವತ್ತು ಸೋಮವಾರ ಒಂದನೇ ತಾರೀಕು ನನ್ನ ಮಗಳದು ಡಿ ಎಲ್ ಮಾಡಿಸೋದಿತ್ತು, ಅದಕ್ಕೆ ಅಲ್ಲಿ ಹೋಗಿದ್ದೀವಿ ಆರ್ ಟಿ ಒ ಆಫೀಸು. ಇದಿರೋದು ಒಂದು ಸಿಂಗನಾಯಕನಹಳ್ಳಿ ಅಂತ. ಅಲ್ಲಿ ನಿಟ್ಟೆ ಕಾಲೇಜವರು ಒಂದು ಬಸ್ ಕಳಿಸಿರ್ತಾರೆ, ಮಂಡೇ ಮತ್ತು ಥರ್ಸ್ಡೇ ಕಳಿಸ್ತಾರಂತೆ. ಬುಕ್ಸು ಓದೋದಕ್ಕೆ ತುಂಬಾ ಚೆನ್ನಾಗಿ ಮಾಡಿದರು, ಎಲ್ಲ ಬುಕ್ಸು ತುಂಬಾ ಚೆನ್ನಾಗಿತ್ತು. ನಾನು ಅದರಲ್ಲಿ ಸುಧಾಮೂರ್ತಿದು ಬುಕ್ಕು ಓದ್ತಾ ಇದ್ದೆ. ಮತ್ತು ಅವತ್ತೇ ನನ್ನ ಹಸ್ಬೆಂಡ್ದು ಬರ್ತ್ಡೇ ಇತ್ತು, ಅದಕ್ಕೆ ನಾವು ಕೇಕ್ ತಗೊಂಬಂದಿದ್ವಿ. ಪ್ಲೇನ್ ಕೇಕ್ ಮೇಲೇ ಬರ್ಸಿರೋದು ಅಷ್ಟೇ, ಸಿಂಪಲ್ಲಾಗಿ. ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. Happy birthday to you, may God bless you, may God bless you, happy birthday, happy birthday. ಈ ರೀತಿಯಾಗಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ರೀತಿಯಾಗಿ ಸಣ್ಣದಾಗಿ ಸಣ್ಣ ಸಣ್ಣ ಸೆಲೆಬ್ರೇಷನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋದ್ರಿಂದ ಸಂತೋಷ ಕೊಡುತ್ತೆ. ಮತ್ತು ಅಲ್ಲಿಂದ ನಾನು ನಮ್ಮ ಆಫೀಸ್ಗೆ ಹೋಗೋ ದಾರಿಯಲ್ಲಿ ಈ ರೀತಿಯಾಗಿ ಕಾರಂಜಿ ಬಿಟ್ಟಿದ್ರು, ಅದಕ್ಕೆ ತೆಕ್ಕೊಂಡಿದ್ದೀನಿ. ಚೆನ್ನಾಗಿದೆಯಲ್ವಾ ಕಾರಂಜಿ? ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬಾಯ್.